ನಮ್ಮ ಕನ್ನಡದ ಮನರಂಜನಾ ಕ್ಷೇತ್ರದಲ್ಲಿ ಅನೇಕ ಪ್ರತಿಭಾವಂತ ಕಲಾವಿದರು ಇದ್ದಾರೆ. ಆದರೆ ಕೆಲವು ಹೆಸರುಗಳು ಜನಮನದಲ್ಲಿ ಶಾಶ್ವತವಾಗಿ ನೆಲೆಸುತ್ತವೆ. ಇಂತಹವರೆಂದರೆ ಗಿರೀಶ್ ಶಿವಣ್ಣ. ಅವರು ಸದಾ ನಗುವಿನ ಕಿರಣವನ್ನು ಹರಡಿದ ವ್ಯಕ್ತಿ. ಇವತ್ತಿನ ವಿಡಿಯೋದಲ್ಲಿ ಅವರ ಜೀವನ ಮತ್ತು ಸಾಧನೆಗಳ ಬಗ್ಗೆ ತಿಳಿಯೋಣ. ಗಿರೀಶ್ ಶಿವಣ್ಣ 1976 ಜನವರಿ 9ರಂದು ಕರ್ನಾಟಕದ ಸುಂದರ ಊರಿನಲ್ಲಿ ಜನಿಸಿದರು. ಬಾಲ್ಯದಿಂದಲೇ ಅವರು ಜನರನ್ನು ನಗಿಸಲು ಆಸಕ್ತರಾಗಿದ್ದರು. ಶಾಲೆಯ ರಂಗಭೂಮಿಗಳಲ್ಲಿ ಹಾಸ್ಯ ಪಾತ್ರಗಳನ್ನು ಮಾಡುವುದು ಅವರಿಗೆ ತುಂಬಾ ಪ್ರಿಯ. ಶಿಕ್ಷಣದ ಜೊತೆಗೆ ತಮ್ಮ ಹಾಸ್ಯ ಪ್ರತಿಭೆಯನ್ನು ಬೆಳೆಸಿದ ಗಿರೀಶ್ ದೊಡ್ಡ ಕನಸುಗಳನ್ನು ಹೊಂದಿದವರು. ಅವರ ತಪಸ್ಸು ಇಂದು ಅವರನ್ನು ಕನ್ನಡದ ಹಾಸ್ಯ ಪ್ರಪಂಚದಲ್ಲಿ ಹೆಸರು ಮಾಡಿದ್ದಾರೆ. ಗಿರೀಶ್ ಶಿವಣ್ಣ ತಮ್ಮ ವೃತ್ತಿ ಜೀವನವನ್ನು ಸ್ಥಳೀಯ ರಂಗಭೂಮಿಯಲ್ಲಿ ಪ್ರಾರಂಭಿಸಿದರು. ಅವರ ಚುರುಕು ಮನೋಭಾವ, ಸಮಯಜ್ಞತೆ ಮತ್ತು ವಿಶೇಷ ಹಾಸ್ಯ ಶೈಲಿ ಅವರು ಬೇಗನೆ ಜನಪ್ರಿಯರಾಗಲು ಕಾರಣವಾಯಿತು. ಕನ್ನಡದ ಟೆಲಿವಿಷನ್ ಪ್ರಪಂಚಕ್ಕೆ ಅವರು ಪ್ರವೇಶ ಮಾಡಿದಾಗ ಅನೇಕ ಜನಪ್ರಿಯ ಹಾಸ್ಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪ್ರೇಕ್ಷಕರ ಮನಗೆದ್ದರು. ಟೆಲಿವಿಷನ್ ಮಾತ್ರವಲ್ಲ, ಗಿರೀಶ್ ಶಿವಣ್ಣ ಅವರು ಕನ್ನಡ ಚಲನಚಿತ್ರಗಳಲ್ಲಿಯೂ ತಮ್ಮ ಹಾಸ್ಯದ ಮೂಲಕ ಪ್ರಭಾವ ಬೀರುತ್ತಿದ್ದಾರೆ. ಪ್ರತಿ ಪಾತ್ರದಲ್ಲೂ ನಗುವಿನೊಂದಿಗೆ ಬದುಕಿನ ಸಾಂದರ್ಭಿಕತೆಗಳನ್ನು ತೋರಿಸಲು ಅವರ ಶಕ್ತಿ ಅನನ್ಯ. ನಿರೂಪಕರಾಗಿ ಕೂಡ ಅವರು ಬಹಳ ಜನಪ್ರಿಯರು. ಹೆಸರು ಖ್ಯಾತಿ ಪಡೆದಿದ್ದರೂ ಗಿರೀಶ್ ಶಿವಣ್ಣ ಅವರ ಸರಳತೆ ಮತ್ತು ಭಾವನಾತ್ಮಕತೆಯನ್ನು ಉಳಿಸಿಕೊಂಡಿದ್ದಾರೆ. ಕನ್ನಡ ಸಂಸ್ಕೃತಿಯನ್ನು ಪ್ರೋತ್ಸಾಹಿಸುವುದರಲ್ಲಿ ಅವರು ಹೆಚ್ಚು ಆಸಕ್ತರು. ಕನ್ನಡ ಭಾಷೆಯ ಛಾಯೆಯನ್ನು ಎಲ್ಲೆಡೆ ಹರಡುವುದು ಅವರಿಗೆ ಹೆಮ್ಮೆ. ಗಿರೀಶ್ ಶಿವಣ್ಣ ಕನ್ನಡದ ಮನರಂಜನಾ ಕ್ಷೇತ್ರದಲ್ಲಿ ಒಂದು ಶಾಶ್ವತ ಹೆಸರಾಗಿದ್ದಾರೆ. ಅವರ ಹಾಸ್ಯ ಮಾತ್ರವಲ್ಲ, ಅವರು ಜೀವಂತಿಕೆ ತುಂಬಿದ ವ್ಯಕ್ತಿಯೂ ಹೌದು. ಅವರ ಬದುಕು ಮತ್ತು ಸಾಧನೆಗಳು ಎಲ್ಲರಿಗೂ ಪ್ರೇರಣೆ. ಇಂತಹ ಪ್ರತಿಭಾವಂತ ಕಲಾವಿದನ ಕುರಿತು ನಿಮಗೆ ಈ ಮಾಹಿತಿ ಇಷ್ಟವಾಯಿತಾ? ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ.